ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಶಿವರಾತ್ರಿ, ಶಿವರಾತ್ರಿ ಹಬ್ಬದ ದಿನ ಇಡೀ ದಿನ ಶಿವನ ದರ್ಶನ ಮಾಡಿ, ಇಡೀ ದಿನ ಉಪವಾಸ ಮಾಡಿ, ಭಜನೆ ಪೂಜೆ, ದೇವಸ್ಥಾನಕ್ಕೆ ಹೋಗಿ ವಿಶೇಷವಾದ ಪೂಜೆನ ನೋಡಿಕೊಂಡು ದರ್ಶನ ಎಲ್ಲ ಮಾಡ್ತೀವಿ ಅಲ್ವಾ? ಈ ದಿನ ಶಕ್ತಿಗೆ ಅನುಸಾರ ಅವರವರ ದೇಹದ ಸ್ಥಿತಿಯನ್ನು ನೋಡ್ಕೊಂಬಿಟ್ಟು ಉಪವಾಸವನ್ನು ಮಾಡ್ತಾರೆ. ಕೆಲವರು ಹಣ್ಣು ಮತ್ತು ಫಲಹಾರಗಳನ್ನ ತೊಗೊಂಡ್ಬಿಟ್ಟು ಕೂಡ ಉಪವಾಸವನ್ನು ಮಾಡ್ತಾರೆ. ಇನ್ನು ಕೆಲವರು ನೀರಾಹಾರಿಯಾಗಿ ಕೂಡ ಉಪವಾಸವನ್ನು ಮಾಡ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬಳು. ನಾನು ಕೂಡ ಅಷ್ಟೇ, ಯಾವುದೇ ಉಪವಾಸ ವ್ರತದಲ್ಲಿ ಅಂದರೆ ಶಿವರಾತ್ರಿಗೆ ಅಂತಲೇ ಅಲ್ಲ, ಶಿವರಾತ್ರಿ, ವೈಕುಂಠ ಏಕಾದಶಿ, ಕಾರ್ತಿಕ ಮಾಸ, ಸಂಕಷ್ಟಹರ ಚತುರ್ಥಿ, ಹೀಗೆ ಈ ಥರ ದಿನದಲ್ಲಿ ನೀರಾಹಾರಿಯಾಗಿ ನಾನು ಉಪವಾಸವನ್ನು ಮಾಡ್ತೀನಿ. ಹೀಗೆ ಎಷ್ಟೋ ಜನ ಅವರವರ ದೇಹದ ಸ್ಥಿತಿಯನ್ನು ನೋಡ್ಕೊಂಬಿಟ್ಟು ಅವ್ರ ಶಕ್ತಿಗೆ ಅನುಸಾರ ಉಪವಾಸವನ್ನು ಮಾಡ್ತಾರೆ. ನಾವು ಶಿವರಾತ್ರಿ ದಿನ ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ ಅಲ್ವಾ? ಪ್ರತಿಯೊಬ್ಬರೂ ಕೂಡ ಶಿವರಾತ್ರಿ ದಿನ ಶಿವನ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಅಲ್ಲಿ ಶಿವನ ದರ್ಶನ ಹೇಗೆ ಮಾಡಬೇಕು? ಈ ದಿನ ಅಂತೂ ಶಿವನ ದರ್ಶನ ಮಾಡದೆ ಹೋದರೆ ಕತ್ತೆಯಾಗಿ ಹುಡ್ತಾರೆ ಅಂತ ಹಿಂದಿನ ಕಾಲದಲ್ಲಿ ಹಿರಿಯರು ಹೇಳ್ತಾ ಇದ್ರು. ಅದಕ್ಕೋಸ್ಕರನೇ ಎಲ್ಲರೂ ಹೋಗಬೇಕು, ಶಿವನ ದರ್ಶನ ಮಾಡಲೇಬೇಕು ಅಂತ. ಶಿವನ ದರ್ಶನ ಮಾಡೋದ್ರಲ್ಲೂ ಕೂಡ ಒಂದು ಪದ್ಧತಿ ಇದೆ. ಕೆಲವರು ಹೇಳ್ತಾರೆ ಎಡಗಡೆ ನಿಂತ್ಕೊಂಡು ನಂದಿಯ ಕೊಂಬಿನಿಂದ ನೋಡಬೇಕು ಅಂತ, ಮತ್ತು ಇನ್ನು ಕೆಲವರು ಆಗಲ್ಲ ಹೀಗೆ ಅಂತ. ಹೀಗೆ ಒಂದ್ಸಲಿ ಶಿವನ ದರ್ಶನವನ್ನು ನಾವು ಹೇಗೆ ಪಡಿಬೇಕು ಅಂತ, ಇದಕ್ಕೆ ವಿಶೇಷವಾಗಿ ಶೃಂಗ ದರ್ಶನ ಅಂತ ಹೇಳ್ತಾರೆ. ನಂದಿ ಶಿವನ ದೈವಿಕ ನಾಟಕಗಳನ್ನು ಮುನ್ನಡೆಸ್ತಾರೆ. ಶೃಂಗ ಅಂದರೆ ನಾಟಕ, ಶಿವನ ವೈವಿಧ್ಯ ನಾಟಕ, ದೈವಿಕ ಶಿವನ ವಿವಿಧ ದೈವಿಕ ನಾಟಕಗಳು. ನಂದಿ ಶಿವನ ವಾಹನ, ದೈವಿಕ ನಾಟಕಗಳನ್ನು ಮುನ್ನಡೆಸ್ತಾರೆ. ಶಿವನ ಇಚ್ಛಾಶಕ್ತಿ ನಂದಿಯ ಮಾಧ್ಯಮದ ಮೂಲಕ ತೇಜೋರೂಪವನ್ನು ಪಡ್ಕೊಳ್ಳುತ್ತೆ. ಅದಕ್ಕೇ ಈ ನಂದಿಯ ಕೊಂಬುಗಳಿಗೆ ಅಷ್ಟೊಂದು ಸಾಮರ್ಥ್ಯ ಇದೆ. ಶಿವಾಲಯದಲ್ಲಿ ನಾವು ಮೊದಲು ನಂದಿಯ ಎರಡು ಕೊಂಬುಗಳಿಗೆ ನಮಸ್ಕರಿಸಬೇಕು. ಸೊ ನಾವು ನಂದಿಯ ಬಲಭಾಗಕ್ಕೆ ನಿಂತ್ಕೊಳ್ಬೇಕು. ಇವಾಗ ನಂದಿ ಮೂಲಕ ಶಿವನ ದರ್ಶನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನಂದಿಯ ಬಲಭಾಗಕ್ಕೆ ನಿಂತ್ಕೊಂಡು ಶೃಂಗ ದರ್ಶನ ಮಾಡಲು ಅಂದರೆ ನಂದಿಯ ಕೊಂಬುಗಳ ಮೂಲಕ ಶೃಂಗ ದರ್ಶನ ನೋಡೋದು. ನಂದಿಯ ಬಲಭಾಗಕ್ಕೆ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಎಡಗೈಯನ್ನು ನಂದಿಯ ಹಿಂಭಾಗದಲ್ಲಿಟ್ಟು ಬಲಗೈಯನ್ನು ಅಂದರೆ ಹೆಬ್ಬೆರಳು ಮತ್ತು ತೋರು ಬೆರಳನ್ನು ಉಪಯೋಗಿಸ್ಕೊಂಡು ಈ ಬೆರಳುಗಳನ್ನು ನಂದಿಯ ಎರಡೂ ಕೊಂಬುಗಳ ಮೇಲೆ ಇಡಬೇಕು. ಈಗ ನಂದಿಯ ಎರಡು ಕೊಂಬುಗಳು ಅದ್ರ ಮೇಲೆ ನಾವು ಇಟ್ಟಿರುವ ಎರಡೂ ಬೆರಳುಗಳ ನಡುವೆ ಅಂದರೆ ಖಾಲಿ ಜಾಗ ಇರುತ್ತಲ್ಲ, ಅಲ್ಲಿ ಶಿವಲಿಂಗದ ದರ್ಶನವನ್ನು ಮಾಡ್ಕೋಬೇಕು. ನಾವು ಲಿಂಗದ ದರ್ಶನ ಪಡ್ಕೊಳ್ಳುವಾಗ ಶಿವಲಿಂಗ ಮತ್ತು ನಂದಿಯ ನಡುವೆ ನಿಂತ್ಕೊಳ್ಳೇಬಾರದು ಅಥವಾ ಕೂತ್ಕೊಳ್ಳೇಬಾರ್ದು.
ನಾವು ಯಾವಾಗಲೂ ಕೂಡ ನಂದಿಯ ಪಕ್ಕದಲ್ಲೇ ಇರಬೇಕು. ಶಿವಲಿಂಗದಿಂದ ಬರುವ ಶಕ್ತಿಶಾಲಿ ಸಾತ್ವಿಕ ಲಹರಿಗಳು ಮೊದಲು ನಂದಿಯಲ್ಲಿ ಆಕರ್ಷಿತವಾಗುತ್ತೆ, ನಂತರ ನಂದಿಯಿಂದ ವಾತಾವರಣದಲ್ಲಿ ಹರಡ್ತಾ ಇರುತ್ತೆ. ನಂದಿಯ ವೈಶಿಷ್ಟ್ಯತೆ ಏನು ಅಂದರೆ, ಈ ಲಹರಿಗಳು ಬರುವಾಗ ಅವಶ್ಯಕತೆಗೆ ಅನುಸಾರವಾಗಿಯೇ ಎಷ್ಟು ಬೇಕೋ ಏನು ಬೇಕೋ ಅಷ್ಟು ಮಾತ್ರ ಅವರು ಪ್ರಕ್ಷೇಪಿತವಾಗುತ್ತೆ. ಇದರಿಂದ ಶಿವಲಿಂಗ ದರ್ಶನ ಪಡೆದವ್ರಿಗೆ ನೇರವಾಗಿ ಲಹರಿಗಳು ಶಿವಲಿಂಗದಿಂದ ಸಿಗೋದಿಲ್ಲ. ಅದಕ್ಕೆ ಶಿವಲಿಂಗದಿಂದ ಬರುವ ಶಕ್ತಿಶಾಲಿ ಲಹರಿಗಳು ಹೇಗೆ ಶಿವನಿಂದ ಆ ಒಂದು ಶಕ್ತಿಶಾಲಿ ಲಹರಿಗಳು ಬರುತ್ತೆ ಅಂದರೆ, ಮನುಷ್ಯರ ಮೇಲೆ ಬಂದರೆ ಆ ಶಕ್ತಿನ ನಾವು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಏಕೆಂದರೆ ಇದೆಲ್ಲ ಸಾತ್ವಿಕ ಶಿವನಿಂದ ಬರುವ ಲಹರಿಗಳು. ಆದರೂ ಸಹ ಸಾಮಾನ್ಯ ವ್ಯಕ್ತಿಗಳು ನಾವು, ನಮ್ಮ ಆಧ್ಯಾತ್ಮಿಕ ಮಟ್ಟ ಹೆಚ್ಚಾಗಿಲ್ಲ. ನಮ್ಮ ಆಧ್ಯಾತ್ಮಿಕ ಮಟ್ಟ ಜಾಸ್ತಿ ಇಲ್ಲದ ಕಾರಣ ಆ ಸಾತ್ವಿಕ ಲಹರಿಗಳೆಲ್ಲ ಸಹಿಸ್ಕೊಳ್ಬೇಕಲ್ವಾ, ಅದು ನಮ್ಮಿಂದ ಸಾಧ್ಯ ಇಲ್ಲ. ಆದ್ದರಿಂದ ಆ ಲಹರಿಗಳಿಂದ ಸ್ವಲ್ಪ ತೊಂದರೆಗಳು ಆಗ್ಬೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಸಾಮಾನ್ಯ ವ್ಯಕ್ತಿಗಳು ಲಿಂಗದ ದರ್ಶನ ಪಡ್ಕೊಳ್ಬೇಕು ಅಂದರೆ ಲಿಂಗ ಮತ್ತು ನಡುವೆ ನಿಂತ್ಕೊಳ್ಬಾರ್ದು, ಹಾಗೆ ಕುತ್ಕೊಳ್ಳೇಬಾರ್ದು, ನಂದಿಯ ಪಕ್ಕದಲ್ಲೇ ಇರಬೇಕು. ಕೆಲವು ದೇವಸ್ಥಾನದಲ್ಲಿ ಬಹಳಷ್ಟು ಜಾಗ ಇರುತ್ತೆ, ಶಿವ ಮತ್ತು ನಂದಿ ಮಧ್ಯದಲ್ಲಿ ಕುತ್ಕೊಳ್ಳೇಬೇಡಿ. ಇದು ತುಂಬ ಮುಖ್ಯ. ಇದು 50%ಕ್ಕಿಂತ ಹೆಚ್ಚು ಆಧ್ಯಾತ್ಮಿಕ ಮಟ್ಟ ಇರುವ ಭಕ್ತರಾದರೆ ಅವರಿಗೆ ಒಂದು ದೇವರಿಂದ ಬರುವ ಸಾತ್ವಿಕ ಲಹರಿನ ಸಹಿಸುವ ಶಕ್ತಿ ಇರುತ್ತೆ. ಅದರಿಂದನೇ ಅವ್ರಿಗೇನೂ ಕೂಡ ತೊಂದರೆ ಕೂಡ ಆಗೋದಿಲ್ಲ. ಇಂತಹ ಭಕ್ತರು ದೇವರ ದರ್ಶನನ ಎದುರಿನಲ್ಲೇ ಪಡ್ಕೋಬಹುದು, ಅವ್ರಿಗೆ ಏನೂ ತೊಂದರೆ ಆಗೋದಿಲ್ಲ. ಅವ್ರಿಗೆ ಅವನ್ನೆಲ್ಲ ಒಂದು ದೇವರಿಂದ ಬರುವ ಸಾತ್ವಿಕ ಲಹರಿಗಳನ್ನು ಸಹಜವಾಗಿ ಸಹಿಸ್ಕೊಳ್ಳೋಕೆ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಆದರೂ ಏರುಪೇರು ಆಗ್ಬೋದು ಮನುಷ್ಯರಿಗೆ. ನೇರವಾಗಿ ದರ್ಶನ ಮಾಡಿದರೆ ಇದೇ ಲಹರಿಗಳು ಬರುತ್ತಲ್ಲ, ಅದನ್ನು ತಗೊಂಡಾಗ ನಮ್ಮ ಶರೀರದಲ್ಲಿ ಉಷ್ಣತೆ ಉಂಟಾಗುತ್ತೆ, ತಲೆ ಭಾರ ಆಗ್ಬೋದು, ಶರೀರ ಹಾಗೇ ಕಂಪಿಸ್ಬೋದು. ದೇವರೆಲ್ಲಿ ನಾವೆಲ್ಲಿ, ಅವನು ಕೊಡುವಂತಹ ಹೊರಸೂಸುವಂತಹ ಲಹರಿಗಳನ್ನು, ತೇಜಸ್ಸನ್ನು ನಮ್ಮ ದೇಹ ಹೀರ್ಕೊಳ್ಳೋದು ಆ ಒಂದು ಮಟ್ಟದಲ್ಲಿ ಇದ್ದರೆ ಮಾತ್ರ. ನಾವು ಕೂಡ ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸ್ಕೊಳ್ಳೋಣ. ಮನುಷ್ಯರಿಗೆ ಹೇಳ್ತೀವಿ ಬುದ್ಧಿ, ಜಾಣ್ಮೆ, ಜಾಣತನ, ಅದ್ರ ಜೊತೆಗೆ ಏನು ಬೇಕು ಅಂದರೆ ಈ ಆಧ್ಯಾತ್ಮಿಕತೆ, ಅದನ್ನು ಸಹ ನಾವು ವೃದ್ಧಿ ಮಾಡಿಕೊಂಡ್ರೆ ಇದು ಸಹ ನಮ್ಮ ದೇಹ ಆರೋಗ್ಯಕ್ಕೆ ಒಳ್ಳೆಯದು, ಸಂಪೂರ್ಣ ಆರೋಗ್ಯಕ್ಕೆ ಒಂದು ಬಹಳ ಮುಖ್ಯವಾದ ಅಂಶ. ಇದಕ್ಕೋಸ್ಕರನೇ ನಾಳೆ ಶಿವರಾತ್ರಿ ಇರೋದ್ರಿಂದ ನಾವೆಲ್ಲರೂ ಕೂಡ ಶೃಂಗ ದರ್ಶನವನ್ನು ಮಾಡೋಣ. ನಾನು ಹೇಳಿದ ರೀತಿಲಿ ಶಿವಲಿಂಗವನ್ನು ನಂದಿಯ ಕೊಂಬುಗಳ ಮಧ್ಯದಿಂದ ದರ್ಶನ ಮಾಡಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಶಿವನನ್ನು ಯಾವ ರೀತಿ ದರ್ಶನವನ್ನು ಮಾಡಬೇಕು ಅಂತ. ಎಲ್ಲರೂ ಕೂಡ ನಾಳೆ ಶಿವರಾತ್ರಿ ಹಬ್ಬದ ದಿನ ಶಿವನನ್ನು ಈ ರೀತಿಯೇ ದರ್ಶನ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.